ನೀವು ನೋಡ್ತಾ ಇದ್ದೀರಾ Parivartana News channel 24x7. Navratri ಅಂಗವಾಗಿ Parivaratana News channel ವತಿಯಿಂದ ದೈವ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನಲ್ಲಿ ಬರುವಂಥ ಮೈಲಾರ ಗ್ರಾಮದ ಶ್ರೀ ಕ್ಷೇತ್ರ ಗಾಯಿಮುಖ ಗುಪ್ತಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೆಯಿತು. ಈ ದೇವಸ್ಥಾನದ ಬಗ್ಗೆ ಅಲ್ಲಿನ ಭಕ್ತರು ಏನು ಹೇಳುತ್ತಾರೆ ಅಂತ ನೋಡೋಣ ಬನ್ನಿ.
ನನ್ನ ಹೆಸರು ಅಮರೇಶ್ವರ್ ಚಂದ್ರಶೇಖರ್ ಪಾಟೀಲ್, ಖಾನಾಪುರ್. ಶ್ರೀ ಕ್ಷೇತ್ರ ಗಾಯಮುಖ ಗುಪ್ತಲಿಂಗೇಶ್ವರ ದೇವಸ್ಥಾನ. ಗಾಯಮುಖ ಅಂದರೆ ತೆಳಗ ಆಕಳ ಮುಖದಲ್ಲಿ 24 ಗಂಟೆ ಎನಿ ಟೈಮ್ದಾಗ ನೀರು ಬರ್ತಾ ಇರ್ತಾವೆ ಗಾಯಮುಖದಲ್ಲಿ. ಗಾಯಮುಖ ಅಂದ್ರೆ ಆಕಳ ಮುಖದಾಗ ಬರೋ ಸಲ್ಯಾಕ ಗಾಯಮುಖ ಅಂತಂತಾರ. ಗುಪ್ತಲಿಂಗೇಶ್ವರ, ಗುಪ್ತಲಿಂಗೇಶ್ವರ ಅಂದ್ರೆ ಇದು ಲಿಂಗ ಸಣ್ಣದಾಗಿತ್ತು ಪೈಲೆ. ನಮ್ದು ತಾತ ಮುತ್ತಾತ ಅವರೆಲ್ಲ ಹೇಳ್ತಿದ್ದರು, ಲಿಂಗ ಸಣ್ಣದಿತ್ತು, ಹಿಡಿಗಾತದಷ್ಟು ಲಿಂಗ ಇತ್ತು. ಇವಾಗ ಬಹಳ ದೊಡ್ಡದು ಬೆಳೆದು ನಿಂತದೆ. ಈಗ ನೋಡಿರಲ್ಲ ಅದು. ಇಲ್ಲಿ ದಿನಾಲೂ ರುದ್ರಾಭಿಷೇಕ ಇರ್ತಾವೆ, ದಿನಾಲೂ ಎರಡು ರುದ್ರಾಭಿಷೇಕ. ಶ್ರಾವಣದಾಗ 3, 4, 5 ಆಗುತ್ತಾವ. ಇಲ್ಲಿ ದಿನಾಲೂ ದಾಸೋಹ ಇದೆ ಇಲ್ಲಿ ಕಂಪಲ್ಸರಿ. ಇಲ್ಲಿ ನೀರಿನಲ್ಲಿ ಇಂಥ ಗಾಯಮುಖ ಗುಪ್ತಲಿಂಗೇಶ್ವರ ನೀರಿನಲ್ಲಿ ಇಂಥ ಶಕ್ತಿ ಇದೆ. ಒಮ್ಮೆ ಬಂದಿದ್ದು ಚರ್ಮ ರೋಗ, ಯಾವುದೇ ರೋಗ ಇದ್ದಿನಂಥವ್ರು ದಿನ ನೀರು ಕುಡ್ಲತ್ತು ಅಂದ್ರೆ ರೋಗ ಕಡಿಮೆ ಆಗಿನಂಥದ್ದು ಒಂದು ಹಿಸ್ಟ್ರಿ ಇದೆ ಇಲ್ಲಿದು. ಮತ್ತು ಇನ್ನೊಂದು ಏನದಂದ್ರೆ, ಒಬ್ರಿಗೆ ಇಲ್ಲಿ ಹಳೆಂಬುರ್ದವ್ರಿಗೆ ಶಿವರಾಜ್ ಅಂತ ಹೇಳಿದ್ರು ಅವರು, ಅವ್ರಿಗೆ TB ಆಗಿತ್ತು. ಡಾಕ್ಟರ್ ಏನು ಹೇಳಿದ್ರು ಅಂದ್ರೆ, ಅವರಿಗೆ ಇವ್ರು ಒಂದು ತಿಂಗಳಿನಲ್ಲಿ ತೀರ್ಕೋತಾರ ಅಂದ್ರೆ, ಅವ್ರ ತಂದೆಯವ್ರು ಏನು ಮಾಡಿದ್ರು, ಇಲ್ಲಿ ತಂದು ಬಿಟ್ಟು ಹೋಗಿರೋರು ಇಲ್ಲಿ ಸಾಯ್ತಾನ ಅಂತ ಹೇಳಿ. ಇಲ್ಲಿ ಗಾಯಮುಖ ದೇವಸ್ಥಾನದ ನೀರು ಕೊಂಡು ಅವ 20 ವರ್ಷ ಬದುಕಿನು. 20 ವರ್ಷ ನಂತರ ಆದ್ರೂ ನ್ಯಾಚುರಲಿ ತೀರ್ಕೊಂಡನು ಅವ. ಯಾವುದೇ ರೀತಿಯಲ್ಲಿ ತೊಂದರೆ ಆಗಿಲ್ಲ. ಇಲ್ಲಿ ಈ ನೀರಿನ ಅಂತ ವಿಶೇಷ ಇದೆ. ಇಲ್ಲಿ ಪ್ರತಿದಿನ ರುದ್ರಾಭಿಷೇಕ ನಂತರ, ಎರಡು ರುದ್ರಾಭಿಷೇಕ ನಂತರ ದಾಸೋಹ ನಡೀತದೆ. ಇಲ್ಲಿ ದಾಸೋಹ ನಡೀತಾ ಇರುತ್ತೆ. ಮತ್ತು ವರ್ಷಕ್ಕೆ ಶ್ರಾವಣದಲ್ಲಿ ಕಾವಡ್ ಯಾತ್ರೆ ಅಂತ ಹೇಳಿ ಮಾಡ್ತಾರೆ ಪಾಪನಾಶ ದೇವಸ್ಥಾನಕ್ಕೆ ಇಲ್ಲಿಂದು. ಇಲ್ಲಿ ನೀರು ತುಂಬ್ಕೊಂಡು ಹೋಗಿ ಪಾಪನಾಶನಲ್ಲಿ ಅಲ್ಲಿ ಹಾಕ್ತಾರೆ. ಇಲ್ಲಿ ಗಂಗಾ ಜಲ ಉತ್ಪತ್ತಿ ಅಂತ ಹೇಳಿ ಇಲ್ಲಿ ಅದು ತಗೊಂಡು ಹೋಗಿ ಕಾವಡ್ ಯಾತ್ರೆ ಅಂತ ಹೇಳಿ ಮಾಡ್ತಾರೆ. ಇಲ್ಲಿ ದಿನಾಲೂ ರುದ್ರಾಭಿಷೇಕ ಆಗಿ ಮುಂಜಾನೆ ಸಾಯಂಕಾಲ ರುದ್ರಾಭಿಷೇಕ ಆಗುತ್ತೆ. ಇಲ್ಲಿ ಅದು ಹಳೆಂಬೂರು ಈರನಾಥ್ ಮುತ್ಯವರು ಅನುಷ್ಠಾನ ಮಾಡಿದಂಥ ಜಾಗ ಇದು. ಈರನಾಥ್ ಮುತ್ಯವ್ರು ಬಂದು ಬೆಳಗ್ಗೆ ಬೆಳಗ್ಗೆ ಬಂದು ಮಸ್ಕಿನಾಗ ಬಂದು ಏನು ಮಾಡ್ತಾರೆ ಅಂದ್ರೆ ಪೂಜೆ ಮಾಡ್ತಿರು. ಗಾಯಮುಖದಾಗ ನೀರು ತುಂಬ್ಕೊಂಡು ಹೋಗ್ತಿರಂತ. ಅವಾಗ ಅವ್ರ ಊರ್ದವ್ರು ಏನು ಬಂದರು ಅಂದ್ರೆ, ಇವ್ರು ಮುತ್ಯವ್ರು ಎಲ್ಲಿಗೆ ಹೋಗ್ತಾರ, ಎಲ್ಲಿಗಿಲ್ಲ ಅಂತೇಳಿ ಅವ್ರು ಹಿಂದೆ ಹತ್ತರು. ಮುಂದೆ ಬರಣಿಕಿನೇ ಅಂತಂದ್ರೆ ಅವ್ರ ಅಡ್ಡ ಹುಲಿ ಬಂತಂತ. ಹುಲಿ ಬರ್ತಿಕ್ಕಿ ಅವ್ರು ಏನು ಮಾಡಿದ್ರು, ಹುಲಿಗೆ ಕೈ ಆಡಿಸಿ ಕಳ್ಸ್ಕೊಟ್ರು. ಅವ್ರು ಅಂಜಿ ಒಡಿ ನಡೆದ್ರಂತ ಇಬ್ಬರು ಮನುಷ್ಯರು. ಮತ್ತು ಅವ್ರಿಗೆ ಏನು ಮಾಡಿದ್ರು ಅಂದ್ರೆ ಕರ್ಕೊಂಡು ಬಂದು ಗಾಯಮುಖ ಗುಪ್ತಲಿಂಗೇಶ್ವರ ದೇವಸ್ಥಾನ ದರ್ಶನ ಮಾಡಿಸಿ ಅವತ್ತಿನ ಹಿಡಿದು ಪ್ರಚಲಿತದಾಗ ಬಂತು. ಇವ್ರು ಮುತ್ತೆಯವರು ಎಲ್ಲ, ಹಾರ್ಕುಡಪ್ಪವರು, ಚೋಳಿ ಅಪ್ಪವರು ಎಲ್ಲ ಭಾಳ ಜನ ಸಾಧು ಸಂತರು ಇಲ್ಲಿ ಭಾಳ ಅನುಷ್ಠಾನ ಮಾಡ್ತಾರೆ. ಇಲ್ಲಿ ಅನುಷ್ಠಾನ ಮಾಡುವಂಥ ಜಾಗ ಇದೆ ಅಂತೇಳಿ ಎಲ್ಲ ಹಿರುಗಳು ಮುತ್ಯ ನಮ್ಮ ತಾತವರು ಎಲ್ಲ ಹೇಳ್ತಿದ್ದಾರೆ. ಇದೇ ರೀತಿ ನಡ್ಕೊಂಡು ಬರ್ತಾಯಿದೆ. ಇಲ್ಲಿ ದಾಸೋಹನು ಕಂಟಿನ್ಯೂ ನಡೀತಾ ಇದೆ. ಗುಪ್ತಲಿಂಗೇಶ್ವರ ಅಂದ್ರೆ ಮೂರು ಬಂಡೆ ನಡಬರ್ಕಿದ್ದಿನ ಸಲ ಗುಪ್ತಲಿಂಗೇಶ್ವರ ಅಂತ ಹೆಸರು ಬಂತದೆ. ಇದು ಈ ಥರ ಪ್ರತೀತಿ ಇದೆ ಇಲ್ಲಿ. ಚಂದ್ರಶೇಖರ್ ಪಾಟೀಲ್, ಖಾನಾಪುರ್, ಈಗ ಗಾಯಮುಖ ದೇವಸ್ಥಾನದ ಅಧ್ಯಕ್ಷರು ಅಂತ ನಮ್ಮ.